ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಕನ್ನಡ ಅನುಷ್ಠಾನ. ಬೆಳಗಾವಿ ಮಹಾನಗರ ಪಾಲಿಕೆಯು ನಗರದ ರಸ್ತೆಗಳಿಗೆ, ಉದ್ಯಾನವನಗಳಿಗೆ, ವೃತ್ತಗಳಿಗೆ, ಖುಲ್ಲಾ ಜಾಗೆಗಳಿಗೆ, ಸರ್ಕಾರಿ ಕಚೇರಿಗಳ ಮಾರ್ಗಸೂಚಿ ಫಲಕಗಳನ್ನು ಕನ್ನಡದಲ್ಲಿ ನಿರ್ಲಕ್ಷ್ಯ ಮಾಡಿರುವುದನ್ನು ಖಂಡಿಸಿ ಬುಧವಾರ Karnataka Swayamseva Sangha ಚನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಪೌರ ಕಾರ್ಮಿಕ ವಸತಿ ಗೃಹಗಳಿಗೆ, ರೈಲ್ವೆ ಮೇಲ್ಸೇತುವೆಗಳಿಗೆ, ಕೆರೆ ಹೊಂಡಗಳಿಗೆ ಹೀಗೆ ಪಾಲಿಕೆ ಹಾದಿಯಲ್ಲಿ ಅರವತ್ತು ಪ್ರತಿಶತರಷ್ಟು ಕನ್ನಡ ಅನುಷ್ಠಾನದ ಸರ್ಕಾರದ ಆದೇಶ ಗಾಳಿಗೆ ತೂರಿ ಬೆಳಗಾವಿ ಮಹಾನಗರ ಪಾಲಿಕೆಯು ತನ್ನ ವ್ಯಾಪ್ತಿಯಲ್ಲಿಯೇ ಪಾಲಿಕೆಯ ಸುಮಾರು ಮೂರು ಸಾವಿರದ ಐನೂರು ಫಲಕಗಳನ್ನು ಅಳವಡಿಸಿದೆ. ಅವುಗಳನ್ನು ಬದಲಾಯಿಸಿ ಪಾಲಿಕೆಯ ಫಲಕಗಳಲ್ಲಿ ಕನ್ನಡಕ್ಕೆ ಅಗ್ರಸ್ಥಾನವನ್ನು ಕೊಟ್ಟು ಅರವತ್ತು ಪ್ರತಿಶತರಷ್ಟು ಕನ್ನಡ ಕಡ್ಡಾಯ ಜಾರಿಗೆ ತರಬೇಕಾಗಿದೆ ಎಂದು ಒತ್ತಾಯಿಸಿದ್ದಾರೆ.
ಕನ್ನಡ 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 ಅನುಷ್ಠಾನ ತರದ ಬೆಳಗಾವಿ ಮಹಾನಗರ ಪಾಲಿಕೆಗೆ, ಕನ್ನಡ ಅನುಷ್ಠಾನ ತರದ ಬೆಳಗಾವಿ ಮಹಾನಗರ ಪಾಲಿಕೆಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಕರ್ನಾಟಕ ರಾಜ್ಯ ಸರ್ಕಾರ ಕಳೆದ ಒಂದು ವರ್ಷಗಳ ಹಿಂದೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರು, ಮಳಿಗೆಗಳು ಹಾಗೂ ರಾಜ್ಯ ಸರ್ಕಾರ ಎಲ್ಲ ಫಲಕಗಳಲ್ಲಿ, ರಸ್ತೆ ಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಅಲ್ಲಿ ಅನುಷ್ಠಾನ ತರಬೇಕು, ಅಲ್ಲಿ ಕನ್ನಡಕ್ಕೆ ಆದ್ಯತೆ ಕೊಡಬೇಕಂತ ಆದೇಶ ಹೊರಡಿಸಿತ್ತು. ಅದೇ ಪ್ರಕಾರ ಬೆಳಗಾವಿ ಮಹಾನಗರ ಪಾಲಿಕೆ ನಗರದಲ್ಲಿರ್ತಕ್ಕಂಥ ಎಲ್ಲ ಅಂಗಡಿಗಳಿಗೆ ನೋಟಿಸ್ಗಳನ್ನು ನೀಡಿ ಅಲ್ಲಿ ಕನ್ನಡ ಅನುಷ್ಠಾನ ತಕ್ಕಂಥ ಕೆಲಸ ಮಾಡಿದ್ದು ಹೆಮ್ಮೆ ವಿಷಯ. ಆದರೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂಥ ಪಾಲಿಕೆಯ ಅವು ಇಟ್ಟ ನೆಟ್ಟಂತಹ ಮೂರ್ ಸಾವಿರದ ಐದ್ನೂರು ಫಲಕಗಳು ಹಾಗೇವೆ. ಆ ಫಲಕಗಳಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಇರುವುದಿಲ್ಲ. ಹೀಗಾಗಿ ರಾ ಮಹಾನ ಅನುಷ್ಠಾನ ತರ್ತಕ್ಕಂಥ ಮಹಾನಗರ ಪಾಲಿಕೆಯನ್ನ ಈ ಒಂದು ಕಾನೂನು ಉಲ್ಲಂಘನೆ ಮಾಡ್ತಾ ಇದೆ. ನಮ್ಮ ಒತ್ತಾಯ ಇದೆ, ಏನಕ್ಕೆ ಸರ್ಕಾರ ಅಧಿಸೂಚನೆ ಇದೆ, ಯಾವುದೇ ಫಲಕ ಇರಲಿ ಏನೇ ಇರಲಿ ಮಹಾನಗರ ಪಾಲಿಕೆಯಲ್ಲಿ ಇರ್ತಕ್ಕಂತಹ ರಸ್ತೆ ಫಲಕ ಇರ್ಬೋದು, ಖುಲ್ಲಾ ಜಾಗ ಫಲಕ ಇರ್ಬೋದು, ವೃತ್ತಗಳ ಫಲಕ ಇರ್ಬೋದು, ಹಾಗೂ ಯಾವುದೇ ಫಲಕಗಳಲ್ಲಿ ಎಲ್ಲಾ ಕಡೆಯಲ್ಲಿ ಶೇಕಡ ಅರವತ್ತರಷ್ಟು ಕನ್ನಡ ಕಡ್ಡಾಯ ಮಾಡಬೇಕು, ಸರ್ಕಾರ ಆದೇಶವನ್ನು ಪಾಲಿಸಬೇಕಂತ ಹೇಳಿ ಈ ಮುಖಾಂತರ ವಿನಂತಿ ಮಾಡ್ತಾ ಇದ್ದೀವಿ. ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳಿಗೆ ಹಾಗೂ ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕುರಿತು ಒಂದು ಗಂಭೀರ ಒಂದು ಚಿಂತನೆ ಮಾಡಿ ರಾಜ್ಯ ಸರ್ಕಾರ ಅಧಿಸೂಚನೆ ಹೊರಡಿಸ್ತಕ್ಕಂಥ ಜಾರಿಗೆ ತರತಕ್ಕಂಥ ಕೆಲಸ ಮಾನ್ಯ ಜಿಲ್ಲಾಧಿಕಾರಿ ಮಾಡಬೇಕು. ಇಲ್ಲದೆ ಹೋದ್ರ ಬರ್ತಕ್ಕ ರಾಜ್ಯೋತ್ಸವ ಒಳಗಾಗಿ ಈ ಕೆಲಸ ಆಗಬೇಕು. ಇಲ್ಲದೆ ಹೋದ್ರ ಮಹಾನಗರ ಪಾಲಿಕೆ ವಿರುದ್ಧ ಉಗ್ರವಾದ ಹೋರಾಟ ಮಾಡ್ತಕ್ಕಂಥ ಎಚ್ಚರಿಕೆಯನ್ನು ನಾವು ಕೊಡ್ತಾ ಇದ್ದೇವೆ.
ರಾಜ್ಯ ಸರ್ಕಾರದ ಅಧಿಸೂಚನೆಯಂತೆ ಬೆಳಗಾವಿ ಮಹಾನಗರ ಪಾಲಿಕೆಯು ಬರುವ ನವೆಂಬರ್ ಒಂದರ ಒಳಗಾಗಿ ತಾನು ಅಳವಡಿಸಿರುವ ಎಲ್ಲ ಫಲಕಗಳಲ್ಲಿ ಅರವತ್ತು ಪ್ರತಿಶತರಷ್ಟು ಕನ್ನಡ ಅನುಷ್ಠಾನಗೊಳಿಸಿ ಕನ್ನಡಕ್ಕೆ ಅಗ್ರಸ್ಥಾನ ನೀಡದಿದ್ದರೆ ಪಾಲಿಕೆಯ ವಿರುದ್ಧ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಸಿದ್ದಾರೆ. ಶ್ರೀನಿವಾಸ್ ತಾಳೂರ್ಕರ್, ರಮೇಶ್ ಸೊಂಟಕ್ಕಿ, ಪ್ರಕಾಶ್ ಹಿರೋಳ್ಕರ್, ಹನುಮಂತ್ ಬುಚಡಿ, ಆನಂದ್ ಲೋಕರಿ, ಉದಯ್ ವಾಗೂರ್ಕರ್, ಸಿದ್ದಪ್ಪ ಸುಗಂಧಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Vinod Kolkar, K M M Kannada news, Belagavi.